ಜುಗಾರಿ ಕ್ರಾಸ್ನ ಆ ದಟ್ಟವಾದ ಕಾಡುಗಳ ನಡುವೆ ಜಗತ್ತೇ ಮರೆತು ಹೋದಂತಿರೋ ಒಂದು ಹಳ್ಳಿಯ ಮೌನದಲ್ಲಿ ಒಂದು ಕಥೆ ಅಡಗಿದೆ. ಇದು ಮಾತು ಮರೆತ ತಾಯಿಯೊಬ್ಬಳು ಮತ್ತು ಇದ್ದಕ್ಕಿದ್ದಂತೆ ಮಾತು ಕಂಡುಕೊಂಡ ಅವಳ ಮಗಳ ಕಥೆ. ಬನ್ನಿ, ಈ ಕಥೆಯೊಳಗೆ ಹೋಗೋಣ. ಕೇಳಿದ್ರಲ್ಲ, ಈ ಒಂದು ಸಾಲು ಮೇದರಹಳ್ಳಿಯ ಇಡೀ ಆತ್ಮವನ್ನೇ ಹಿಡಿದಿಡುತ್ತೆ. ಒಂದು ಕಾಲದಲ್ಲಿ ಜೀವಂತವಾಗಿದ್ದ ಜಗತ್ತು ಈಗ ಕಾಡಿನ ಮೌನದಲ್ಲಿ ನಿಧಾನವಾಗಿ ಕರಗುತ್ತಾ ತನ್ನದೇ ಆದ ಕಥೆಯನ್ನ ಪಿಸುಗುಟ್ಟುತ್ತಾ ಇರುವ ಹಾಗೆ. ಸರಿ, ಕಥೆಯ ಮೊದಲ ಭಾಗವನ್ನ ಶುರು ಮಾಡೋಣ. ಈ ಕಥೆಯ ಜಗತ್ತು, ಇಲ್ಲಿನ ಪಾತ್ರಗಳು, ಅವರ ಹಿನ್ನೆಲೆ ಏನು ಅನ್ನೋದನ್ನ ಮೊದಲು ನೋಡೋಣ ಬನ್ನಿ. ಇದು ಮೇದರಹಳ್ಳಿಯ ದುರಂತ ಕಥೆ. ಒಂದು ಕಾಲದಲ್ಲಿ ಬಿದಿರಿನ ಬುಟ್ಟಿಗಳಿಂದಲೇ ಬದುಕು ಕಟ್ಕೊಂಡಿದ್ದ ಊರಿದು. ಆದ್ರೆ ಪ್ಲಾಸ್ಟಿಕ್ ಬಂದ ಮೇಲೆ ಎಲ್ಲವೂ ಬದಲಾಯಿತು. ಜೊತೆಗೆ ಪ್ರಕೃತಿಯ ಒಂದು ವಿಚಿತ್ರ ನಿಯಮ ನೋಡಿ, ಪ್ರತಿ 60 ವರ್ಷಕ್ಕೊಮ್ಮೆ ಬಿದಿರು ಹೂಬಿಟ್ಟು ಒಟ್ಟಿಗೆ ಸತ್ತೋಗುತ್ತೆ. ಈ ಎರಡೂ ಕಾರಣಗಳು ಸೇರಿ ಇಡೀ ಹಳ್ಳಿಯನ್ನ ಹಾಳುಗೆಡವಿದವು. ಇಂಥ ಹಾಳುಬಿದ್ದ ಊರಲ್ಲಿ ಒಬ್ಳೇ ಒಬ್ಳು ಉಳಿದಿದ್ದಾಳೆ, ದ್ಯಾವಮ್ಮ. ಅವಳಿಗೆ ಮಾತು ಬರಲ್ಲ, ಸನ್ನೆಗಳಲ್ಲೇ ಇಡೀ ಜೀವನ. ಗಂಡ ಏನಾದ ಅಂತನೂ ಗೊತ್ತಿಲ್ಲ. ಗಂಧದ ಮರ ಕಳ್ಳಸಾಗಣೆಗೆ ಹೋಗಿ ಹಾಗೇ ಮಾಯವಾದ. ಊರಿನವರೆಲ್ಲ ಹೋದ್ರೂ ಅವಳು ಮಾತ್ರ ತನ್ನ ಸ್ವಾಭಿಮಾನ ಬಿಡದೆ ಅಲ್ಲೇ ಉಳಿದಿದ್ದಾಳೆ. ಆದ್ರೆ ಆಶ್ಚರ್ಯ ಅಂದ್ರೆ ಅವಳ ಮಗಳು. ಎಲ್ರೂ ಅವಳು ಮೂಗಿ ಅನ್ಕೊಂಡಿದ್ರು. ಆದರೆ ಒಂದು ದಿನ ಪವಾಡ ಅನ್ನೋ ಹಾಗೆ ಅವಳಿಗೆ ಮಾತು ಬಂತು. ಸುಮ್ನೆ ಮಾತು ಕಲಿಯೋದಲ್ಲ, ಇಷ್ಟು ವರ್ಷಗಳ ಕಾಲ ಆ ಕುಟುಂಬ ಅನುಭವಿಸಿದ ಮೌನಕ್ಕೆ ಸೇಡು ತೀರಿಸ್ಕೊಳ್ತಿದ್ದಾಳೇನೋ ಅನ್ನೋ ಹಾಗೆ ತುಂಬಾ ಸ್ಪಷ್ಟವಾಗಿ, ಸರಾಗವಾಗಿ ಮಾತಾಡಕ್ ಶುರು ಮಾಡಿದ್ಲು. ಮಾತು ಬಂದ ಮೇಲೆ ಆ ಮಗುವಿನ ಮನಸ್ಸಲ್ಲಿ ಒಂದು ಹೊಸ ಆಸೆ ಹುಟ್ಕೊಳ್ಳುತ್ತೆ. ಅದೇ ಆಸೆ ಈಗ ಕಥೆಯನ್ನ ಒಂದು ಹೊಸ ದಿಕ್ಕಿಗೆ, ಒಂದು ಒಂಟಿ ದಾರಿಯ ಕಡೆಗೆ ಕರ್ಕೊಂಡು ಹೋಗುತ್ತೆ. ಏನಾಯ್ತು ಅಂದ್ರೆ, ಅವಳು ಸಂಬಂಧಿಕರ ಮನೆಗೆ ಹೋದಾಗ ಅಲ್ಲಿ ಮಕ್ಕಳು ಹೈವೇ ಪಕ್ಕ ಹೂ ಮಾರೋದನ್ನ ನೋಡಿದ್ಲು. ಆ ದೃಶ್ಯ ಅವಳ ತಲೆಯಲ್ಲಿ ಹಾಗೇ ಉಳಿದಿತ್ತು. ಅವಳಿಗೆ ದುಡ್ಡು ಮಾಡೋ ಆಸೆಗಿಂತ ಆ ಹೂವಿನ ಮಾರುಕಟ್ಟೆ, ಆ ಜನ, ಆ ಗದ್ದಲ, ಅದರಲ್ಲಿ ತಾನೂ ಒಬ್ಳಾಗ್ಬೇಕು ಅನ್ನೋ ರೋಮಾಂಚನ ಅಷ್ಟೇ. ಅವಳ ಪ್ಲಾನ್ ತುಂಬಾ ಸಿಂಪಲ್. ಕಾಡಲ್ಲಿ ಸಿಕ್ಕೋ ರಂಜದ ಹೂಗಳನ್ನ ಆಯ್ದುಕೊಂಡು ಬರೋದು, ಅಮ್ಮನ ಕೈಲಿ ಬಾಳೆನಾರಲ್ಲಿ ಮಾಲೆ ಕಟ್ಟಿಸೋದು, ಆಮೇಲೆ ಹೈವೇ ಪಕ್ಕ ನಿಂತು ಮಾರೋದು. ಅವಳ ಪುಟ್ಟ ಮನಸ್ಸಲ್ಲಿ ಒಂದು ದೊಡ್ಡ ಕನಸು ಚಿಗುರಿತ್ತು. ಆದ್ರೆ ಅವಳ ಕನಸಿಗೂ ಹೊರಗಿನ ಜಗತ್ತಿನ ವಾಸ್ತವಕ್ಕೂ ಅಜಗಜಾಂತರ ವ್ಯತ್ಯಾಸವಿತ್ತು. ಪ್ರಪಂಚದ ಕ್ರೂರ ಮುಖ ಅವಳಿಗೆ ನಿಧಾನವಾಗಿ ಪರಿಚಯವಾಗುತ್ತೆ. ಇಲ್ಲಿಂದ ಕಥೆಯ ಸ್ವರವೇ ಬದಲಾಗುತ್ತೆ. ಅವಳು ಎಷ್ಟೇ ಹೊತ್ತು ಕಾದ್ ನಿಂತರೂ ಒಂದೇ ಒಂದು ಗಾಡಿ ನಿಲ್ಲಿಲ್ಲ. ಪ್ರತಿ ಗಾಡಿ ಹೋದಾಗ್ಲೂ ಬರೀ ಧೂಳು ಮಾತ್ರ ಅವಳ ಮೇಲೆ ಬೀಳ್ತಿತ್ತು. ನಿಂತು ನಿಂತು ಕಾಲ್ನೋವು ಶುರುವಾಯ್ತು. ಅವಳ ಕೈಯಲ್ಲಿದ್ದ ಹೂವುಗಳ ಹಾಗೆ ಅವಳ ಆಸೆಯೂ ಬಾಡಿ ಹೋಗ್ತಾ ಇತ್ತು. ಸುತ್ತಮುತ್ತಲಿನ ವಾತಾವರಣ ಕೂಡ ಬದಲಾಗ್ತಿತ್ತು. ಗಾಳಿ ಜೋರಾಗಿ ಬೀಸೋಕ್ ಶುರುವಾಯ್ತು. ಹೇಗಿತ್ತು ಅಂದ್ರೆ ಥೇಟ್ ಸಮುದ್ರದ ಅಲೆಗಳು ಅಬ್ಬರಿಸಿದಾಗೆ. ಆ ಶಬ್ದ ಅವಳ ಒಂಟಿತನವನ್ನ, ಭಯವನ್ನ ಇನ್ನೂ ಹೆಚ್ಚು ಮಾಡ್ತಿತ್ತು.
ಸರಿ, ಈಗ ಆ ನಿಶ್ಶಬ್ದವನ್ನ ಮುರಿಯೋಕೆ ಒಂದು ಕಪ್ಪು ನೆರಳು ರಸ್ತೆಗೆ ಇಳಿಯುತ್ತೆ.
ಆ ಕಾರೇನೋ ಕೊಂಡುಕೊಳ್ಳಕ್ಕೆ ಬಂದ ಹಾಗೆ ಇರಲಿಲ್ಲ. ಬದಲಿಗೆ ಅದು ಆ ಪೊದೆಗಳ ಮರೆಯಲ್ಲಿ ಅವಿತುಕೊಂಡಿತ್ತು. ಈಗ ತುಂಬಾನೇ ನಿಧಾನವಾಗಿ ರಸ್ತೆಗೆ ಬಂತು. ಅದರ ಚಲನೆಯಲ್ಲೇ ಏನೋ ಅಪಾಯದ ಮುನ್ಸೂಚನೆ ಇತ್ತು. ಆ ಕಾರ್ನೊಳಗೆ ಇಬ್ರಿದ್ರು. ಒಬ್ಬ ದೌಲತ್ ರಾಮ್, ಮುಂಚೆ ನಕಲಿ ಡಾಕ್ಟರ್ ಆಗಿದ್ದ, ಈಗ ಅಪರಾಧದ ಜಗತ್ತಲ್ಲಿ ದುಡ್ಡು ಮಾಡ್ತಿದ್ದ. ಇನ್ನೊಬ್ಬ ಕರುಣಾಕರ್ ಕುಟ್ಟಿ, ಹುಟ್ಟು ಹೇಡಿ, ಆದರೆ ಅಷ್ಟೇ ಕ್ರೂರಿ ಡ್ರೈವರ್. ಇವರ ಬಗ್ಗೆ ಒಂದು ಮಾತು ಹೇಳಬೇಕು. ಇವರಿಗೆ ಸ್ವಂತ ಯೋಚನೆ ಅಂತ ಇರ್ಲಿಲ್ಲ. ಕೊಟ್ಟಿರೋ ಆರ್ಡರ್ ಪಾಲ್ಸೋದಷ್ಟೇ ಗೊತ್ತು. ಚೂರು ಆಚೆ ಈಚೆ ಯೋಚಿಸಿದ್ರೆ ಸಾವು ಗ್ಯಾರಂಟಿ. ಅಂಥ ಜಗತ್ತೋರ್ದು. ದಯೆ ಕನಿಕರಕ್ಕೆಲ್ಲ ಅಲ್ಲಿ ಜಾಗವೇ ಇರ್ಲಿಲ್ಲ. ಆದ್ರೆ ಆ ಹುಡುಗಿಗೆ ಇದೆಲ್ಲ ಎಲ್ಲಿ ಗೊತ್ತಾಗ್ಬೇಕು? ಕಾರು ಹತ್ರ ಬರ್ತಿದ್ದ ಹಾಗೆ ಅವಳ ಮುಖದಲ್ಲಿ ಮತ್ತೆ ಆಸೆ ಚಿಗುರಿತು. ಇನ್ನೇನು ತನ್ನ ಹೂವು ಮಾರಾಟ ಆಗುತ್ತೆ ಅನ್ನೋ ಭರವಸೆಯಿಂದ ಯಾಂತ್ರಿಕವಾಗಿ ಮಾಲೆಯನ್ನ ಮುಂದಕ್ಕೆ ಚಾಚಿದಳು. ಈಗ ನಾವು ಕತೆಯ ಕೊನೆಯ ಅತ್ಯಂತ ಉದ್ವಿಗ್ನ ಘಟ್ಟಕ್ಕೆ ಬಂದಿದ್ದೇವೆ. ಈಗ ದೃಷ್ಟಿ ಹುಡುಗಿಯಿಂದ ಕಾರಿನೊಳಗೆ ಆ ಇಬ್ಬರ ಮನಸ್ಸಿಗೆ ಹೋಗುತ್ತೆ. ಕಾರಿನೊಳಗೆ ಕೂತಿದ್ರವರ ತಲೆಯಲ್ಲಿ ಓಡಿದ ಒಂದೇ ಪ್ರಶ್ನೆ, ಈ ಕಾಡಲ್ಲಿ ಈ ಬೆದ್ರು ಬೊಂಬೆ ಥರ ಇರೋ ಹುಡುಗಿ ಯಾಕೆ ನಿಂತಿದ್ದಾಳೆ? ಅವರಿಗೆ ಅವಳನ್ನ ನೋಡಿದ್ರೆ ಒಂದು ವ್ಯಾಪಾರದ ಅವಕಾಶ ಅಂತ ಅನಿಸ್ಲಿಲ್ಲ. ಬದಲಿಗೆ ತಮ್ಮ ಕೆಲ್ಸಕ್ಕೆ ಅಡ್ಡಿಯಾಗೋ ಒಂದು ಸಮಸ್ಯೆ ಅಂತ ಅನಿಸ್ತು.
ಅವರದೊಂದು ನಿಯಮ, ನಾವು ಮಾಡೋ ಕೆಲಸದ ಸುಳಿವು ಯಾರಿಗೂ ಸಿಗ್ಬಾರ್ದು. ಅದು ಮಗುವಾಗಿರ್ಲಿ ಇಲ್ಲ ಗರ್ಭದಲ್ಲಿರೋ ಶಿಶುವೇ ಆಗಿರ್ಲಿ, ಅಡ್ಡ ಬಂದ್ರೆ ಮುಗ್ಸೋದು. ಇಷ್ಟೇ ಅವರ ಫಿಲಾಸಫಿ. ಈ ಒಂದು ಯೋಚನೆ ಆ ಹುಡುಗಿಯ ಭವಿಷ್ಯವನ್ನೇ ನಿರ್ಧಾರಿಸುವಂತಿತ್ತು.
10 ನಿಮಿಷ, ಅವಳಿಗಿರೋದು ಅಷ್ಟೇ ಸಮಯ. ಕುಟ್ಟಿಯ ಮಾತುಗಳು ಗಾಳಿಯಲ್ಲಿ ತೇಲಿದ್ವು. ಈಗ ಆ ಹುಡುಗಿಯ ಜೀವಕ್ಕೆ ಬೆಲೆ ಕಟ್ಟಲಾಬಿತ್ತು. ಕೇವಲ 10 ನಿಮಿಷ. ಅವರ ನಿರ್ಧಾರ ಏನಾಗಿತ್ತು? ಆ ಹುಡುಗಿಗೆ ಏನಾಯಿತು? ಈ ಪ್ರಶ್ನೆಗಳ ಜೊತೆ ಕಥೆ ನಮ್ಮನ್ನ ಒಂದು ತೀವ್ರವಾದ ಕುತೂಹಲದಲ್ಲಿ ಬಿಟ್ಟುಹೋಗುತ್ತೆ. ಗಡಿಯಾರದ ಮುಳ್ಳು ಮಾತ್ರ ನಿಲ್ದೇ ಮುಂದೆ ಸಾಗುತ್ತಲೇ ಇತ್ತು.